ನೋಡು, ನಾವು ಇಲ್ಲಿ ತಗ್ಲ್ ತಲ್ಗಟ್ಪುರದ ಹತ್ರ ಬರ್ತಾ ಇದೀವಿ. ನನ್ನ ಕಾರಲ್ಲಿ ಇಬ್ರು ಮಾಸ್ಕ್ ಹಾಕಿದ್ದಾರೆ, ನಾನು ಇಬ್ರು ಹಾಕಿಲ್ಲ. ನಾವು ಬಂದಿದ್ದು ಅಲ್ಲ, ನಾನ್ ಹಾಕಿಲ್ಲ, ನಾನು ಒಪ್ಕೊಳ್ತೀನಿ, ನಾನು ಒಪ್ಕೊಳ್ತೀನಿ, ನಾನ್ ಹಾಕಿಲ್ಲ ಮಾಸ್ಕ್. ನಾನ್ ಅಲ್ಲ, ನಾನ್ ಹಾಕಿಲ್ಲ ಮಾಸ್ಕ್. ದಿನ ಬೆಳಗ್ಗೆದ್ದು ಮಾಸ್ಕಿಗೋಸ್ಕರ ಇಷ್ಟು ಜನ ನಿಂತ್ಕೊಂಡು ಕಳ್ಳರು ಹಿಡಿಯೋ ತರ ಹಿಡಿತಾರೆ, ಇಷ್ಟು ಕಳ್ಳರು ಹಿಡಿಯೋ ತರ ಹಿಡಿತಾರೆ ದಿನ ಬೆಳಗ್ಗೆದ್ದು. ನನ್ನನ್ನ ಹಿಡಿದಿದ್ದು ಎರಡು ಮಾಸ್ಕಿಗೋಸ್ಕರ. ನಾನ್ ಹೇಳ್ತಾ ಇದ್ದೀನಿ, ಇಬ್ರು ನಾಲ್ಕು ಜನ ಮಾಸ್ಕ್ ಹಾಕಿಲ್ಲ ಅಂತ ಹೇಳ್ತಾರೆ. ಎಷ್ಟು ದೌರ್ಜನ್ಯ ಮಾಡ್ತಾರೆ. ನಾನು ಹೌದು ಒಪ್ಕೊಂತೀನಿ, ನಾನ್ ಲಾಯರು. ನೋಡಿ, ಈ ತರ ಎಲ್ಲ ನೀವು ಮಾಡಬಾರ್ದು ಅಂತ ಹೇಳಿದ್ರೆ ನಮ್ಗೆ ಒಂದ್ ನಮಗೆ ಹಿಡ್ದಿದ್ದು ಮಾಸ್ಕಿಗೆ ಅಂತ ಕೊನೆಗೆ ಆ ಬೋರ್ಡ್ ಹಾಕಿದ್ರೆ ಅಡ್ಡ ಹಾಕಿದ್ರೆ ಇದ್ ಹಾಕಿದ್ರ ಅಂತ ಹೇಳ್ತಾರೆ. ಏಕವಚನದಲ್ಲಿ ಮಾತಾಡ್ತಾರೆ. ಇದು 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 ಪೊಲೀಸ್ನವರು, ಇದು ಬೆಂಗಳೂರಲ್ಲಿ ಕರ್ನಾಟಕ ಸರ್ಕಾರ ಮಾಡ್ತಾ ಇರೋದು, ಕಚ್ಚಡ ಸರ್ಕಾರ. ಈ- ಈ ತರ ಅದು ಒಬ್ಬ ಲಾಯರ್ಗೆ ತಿಳಿದಿರುವಂತ ಒಬ್ಬ ವ್ಯಕ್ತಿಗೆ ನನ್ಗೆ ಹಿಂಗ್ ಮಾಡ್ತಾರೆ ಅಂದ್ರೆ ಕಾಮನ್ ಜನಕ್ಕೆ ಇನ್ನೆಷ್ಟು ಮಾಡ್ತಾರೆ ಇವರು, ಇನ್ನೆಷ್ಟು ಸುಲ್ಗೆ ಮಾಡ್ತಾರೆ ಇವರು. ಆಮೇಲೆ ನನ್ಗೆ ಹೇಳ್ತಾರೆ ಒಂದು ಬೋರ್ಡ್ ಹಾಕಿದ್ರೆ ಕಾನೂನು ಮಾತಾಡ್ತಾರೆ. ಒಂದು ಕೆಲ್ಸದ ವಿಚಾರ ಬಿಟ್ಕೊಂಡು, ಹಿಡ್ದಿದ್ ವಿಚಾರ ಬಿಟ್ಕೊಂಡು ಬೇರೆ ಎಲ್ಲ ವಿಚಾರ ಮಾತಾಡ್ತಾರೆ ಇವರು. ಇಂಥವ್ರ ವಿರುದ್ಧ ನಮ್ಗೆ ಗೊತ್ತಿದೆ ಏನ್ ಮಾಡ್ಬೇಕು ಅಂತ. ಎರಡು, ಆಮೇಲೆ ಹೇಳ್ತಾರೆ ಫೈನ್ ಹಾಕ್ ಮಾತಾಡಿದ್ರೆ ಫೈನು ಎಲ್ಲಾರು ಹಿಡಿಯಕ್ಕಾಗ್ತದೆ ಇವ್ರ ಕೈಲಿ. ರಾಜರಾಜೇಶ್ವರ ಎಲೆಕ್ಷನ್ ಆಯ್ತು, ತಾಕತ್ತಿದ್ಯಾ ಫೈನ್ ಹಾಕಕ್ಕೆ? ಮಾತಾಡ್ತಾರೆ. ಎಷ್ಟು ಜನ ಮಾಸ್ಕ್ ಇಲ್ದೆ ಓಡಾಡ್ತಾರೆ, ಎಷ್ಟು ಜನ ಮಾಸ್ಕ್ ಇಲ್ದೆ ಓಡಾಡ್ತಾರೆ, ಮಾತಾಡ್ಲಿ. ನಾನು ಮಾಡ್ತೀನಿ ಹಂಡ್ರೆಡ್ ಪರ್ಸೆಂಟ್. ಇದು ದೊಡ್ಡ ವಿಚಾರ, ನಾನು ಮಾಡ್ತೀನಿ. ಏನ್ ನಮ್ಗೆ ಗೊತ್ತಿಲ್ದೇನಿಲ್ಲ. ಇಪ್ಪತ್ತೈದು ವರ್ಷ ಸರ್ವಿಸ್ ನಿಮ್ಗಿರ್ಬೋದು, ಹದಿನೈದು ವರ್ಷ ನಾವು ನಾವು ಕೋರ್ಟಲ್ ಪ್ರೊಫೆಷನಲ್ ನಾನಿದ್ದೀವಿ, ಒಬ್ಬ ನಾನೊಬ್ಬ ರೆಪ್ರೆಸೆಂಟೇಟಿವ್. ತಾಕತ್ತಿದ್ರೆ ಎಂ ಎಲ್ ಎಗಳಿಗೆ ಎಂ ಪಿಗಳಿಗೆ ಹಾಕ್ರಿ ಫೈನ್ ನೋಡೋಣ. ತಾಕತ್ತಿದ್ರೆ ಹಾಕ್ರಿ, ನಾವು ಮಾತಾಡ್ತೀವಿ. ಏಯ್ ಕೊಡ ಕೊಡು, ದುಡ್ಡು ಕಟ್ಟು. ಎರಡು ಎರಡು ನಂದು ಏನು ಎರಡು ನಾನ್ ಹಾಕಿಲ್ಲ ಫೈನ್, ಹೌದು. ಏನ್ ಕೊರೋನಾ ನಿಲ್ಲಿಸ್ಬಿಟ್ಟವ್ರೆ, ಹಾಕಿ. ಬಿ ಬಿ ಎಂ ಪಿ ಅವ್ರ ಕೋಟಿ ಅಂತ ರೂಪಾಯಿ ಲೂಟಿ ಹೊಡಿತದೆ, ಹಾಕಿ ತಾಕತ್ತಿದ್ರೆ ಫೈನು. ಅದಕ್ಕೆ ತಾಕತ್ತಿಲ್ಲ, ಅವ್ರು ಎಲ್ಲಾನು ಮಾಡ್ತೀರಾ, ಗೊತ್ತಿಲ್ಲ ನನ್ಗೆ. ಆಫ್ಟರ್ ಆಲ್ ಇನ್ನೂರ ಐವತ್ತು ರೂಪಾಯಿ ನನ್ ಮ್ಯಾಟ್ರ್ ಅಲ್ಲ ಇವ್ರೆ. ನಿಮಗೆ ತಾಕತ್ತಿದ್ರೆ ಎಲ್ಲದಕ್ಕೂ ಹಾಕ್ಬೇಕು. ಎಷ್ಟು ಮೋಸ ನಡೀತದೆ ಈ ಪ್ರಪಂಚದಲ್ಲಿ, ಎಷ್ಟು ಮೋಸ. ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡ್ತಿದ್ರೆ, ಅದಕ್ಕೆ ಹಾಕಿ ತಾಕತ್ತಿದ್ರೆ.
ಹೋಗ್ರಿ, B B M P commissioner ಹತ್ರ ಹೋಗ್ರಿ.
ಹೋಗಿ ನೀವು ಪೊಲೀಸ್ನವ್ರಿಗೆ ಲಾ ಅಂಡ್ ಆರ್ಡರ್ ಪ್ರತಿಯೊಂದು ಧೈರ್ಯ ಇದೆ, ಹೋಗಿ.
ನೀವ್ ಹೋಗ್ರಿ, ಏ ನೀವ್ ಹೋಗ್ರಿ, ನನ್ಗೆ ಯಾಕೆ ಕೇಳ್ತೀರಾ? ನೀವ್ ಹೋಗ್ರಿ, ಆರ್ಡರ್ ಮಾಡಿರೋರ ಹತ್ರ ಹೋಗ್ರಿ.
ಅದಕ್ಕೆಲ್ಲ ತಾಕತ್ತಿಲ್ದೆ ಇದಕ್ಕೆಲ್ಲ ಮಾಡ್ತೀರಾ.
ನೋಡಿ, ಇವತ್ತು ಬಿಲ್ ಕಟ್ತಾ ಇದೀವಿ.
ಅದಕ್ಕೆ ಸರ್ವಿಸ್ ಬೇರೆ ಇಪ್ಪತ್ತೈದು ನಾವು ನೋಡಿದೀವಿ ಪ್ರೊಫೆಷನ್ ಏನು ಅಂತ. ಎಲ್ಲದೂ ಕೊನೆ ಕೋರ್ಟ್ಗೆ ಬರ್ಬೇಕು.
ಅಯ್ಯಪ್ಪ, ಹೋಗು.
ಅಯ್ಯೋ ಗುರು, ಗುರು ಆಯ್ತು ಗುರು, ಅಯ್ಯೋ ಎಲ್ಲ ಗೊತ್ತಿದೆ ಎಷ್ಟು ಕರ್ಮಕಾಂಡ ಅಂತ ನಮ್ಗೆ ಗೊತ್ತಿದೆ.
ಹೋಗಪ್ಪ ಹೋಗು. ಏನ್ ಕೋರ್ಟ್ ಬರೋದು? ಎಲ್ಲರೂ ಬರೋಣ, ಹೋಗು. ನೀನೇ ಬರ್ಬೇಕಣ್ಣ ನಮ್ಮ ಹೌದು, ಆಯ್ತು. ಅದು ಸತ್ಯ ಇದೆ ಬಿಡಿ, ಇದೆ ಅದು ಇಲ್ಲ ಅಂತ ಐತೆ, ಎಲ್ಲರೂ ಇದೆ ಬಿಡಿ ಅದು.
ಏನ್ ಕೊರೋನಾ ಮಾಸ್ಕ್ ಹಾಕಿದಷ್ಟು ಹಾಕ್ಬೇಕು, ಹಾಕಿ ಇನ್ನೂರ ಐವತ್ತು ರೂಪಾಯಿ ಫೈನ್ ಹಾಕ್ಬಿಟ್ಟು ಕೊಡಿ, ಮಾಸ್ಕ್ ಕೊಡಿ, ಹತ್ತು ರೂಪಾಯಿ ಮಾಸ್ಕ್ ಕೊಡಿ, ಇನ್ನೂರ ಐವತ್ತು ರೂಪಾಯಿ ಫೈನ್ ಹಾಕಿ.
ಗೌರ್ಮೆಂಟ್ ಕೇಳಪ್ಪ, ಕೊಡ್ತೀವಿ ನಮ್ಗೆ.
ಅಯ್ಯೋ ನೋಡಿ, ನಿಂತಿರೋ ಎಲ್ಲರನ್ನ ಹಾಕೊಳ್ಳಿ ನೋಡೋಣ, ಒಬ್ರನ್ನ ಹಾಕಿ.
ಗೌರ್ಮೆಂಟ್.
ನಿಮ್ಗೆ ಹಾಕ ಅಲ್ಲ, ನಿಮ್ಗೆ ಅಷ್ಟೊಂದು ಇದ್ದಿದ್ರೆ ರಾಜರಾಜೇಶ್ವರ ಎಲೆಕ್ಷನ್ ಆಯ್ತಲ್ಲ, ಹೋಗಿ ಹಾಕ್ಲಿ. ಸಾವಿರಾರು ಜನ ಬಿದ್ದಿದ್ರು ನಾಯಿಗಳ ತರ. ಎಂ ಎಲ್ ಎ ಎಂ ಪಿಗಳಿಗೆ ಹಾಕಕ್ಕೆ ಅಲ್ಲ, ಎಂ ಎಲ್ ಎ ಎಂ ಪಿಗಳಿಗೆನೆ ಅಲ್ಲಿಗೆ ಹಾಕೊಳ್ಳೋದಕ್ಕೆ ತಾಕತ್ತಿಲ್ಲ. ಅಲ್ಲಿ ಅಲ್ಲಿಗೆ ಹೋಗಿ ಫೈನ್ ಹಾಕಿ ನೋಡೋಣ, ಹಾಕ್ಬಿಡಿ. ನೀರು ನೀರಿನ ಕಡೆ ಹಾಕ್ಬಿಡ್ತಾರೆ, ಅವಾಗ ಗೊತ್ತಾಗುತ್ತೆ. ಏ, ಕಟ್ಟಿದಾನಲ್ಲಿ ಇನ್ನೂರ ಐವತ್ತು ರೂಪಾಯಿ ಮ್ಯಾಟ್ರ್ ಅಲ್ಲ, ನೀವು ಯೋಚನೆ ಮಾಡ್ಬೇಕು ಯಾರಿಗ ಹಾಕ್ಬೇಕು ಯಾರಿಗ ಹಾಕ್ಬಾರ್ದು.